Mangaluru ಲ್ಲಿ ಇಲ್ಲಿ ತನಕ ಯಾರೂ Ironman ಆಗಿಲ್ಲ. ನಾನು Mangaluru ಇನ ಮೊಟ್ಟ ಮೊದಲ Ironman. ಬಟ್ ನಾನು ಪ್ರೊಫೆಷನ್ ಆಗಿ ಅಯನ್ ಸ್ಪೋರ್ಟ್ಸ್ ಎಂಥೂಸಿಯಾಸ್ಟ್ ಅಲ್ಲ, ನಾನು ಕ್ಯಾನ್ಸರ್ ತಜ್ಞ. ಇದಕ್ಕೂ ನಾನು ಟೈಮ್ ಕೊಟ್ಟು ನಾನು Ironman ಆಗಿದ್ದೇನೆ. ಇದರಲ್ಲಿ ಮೂರು ಭಾಗ ಇದೆ: running, swimming and cycling. Swimming ನಾಲ್ಕು ಕಿಲೋಮೀಟರ್ ಸಮುದ್ರದಲ್ಲಿ, ಸೈಕ್ಲಿಂಗ್ ನೂರ ಎಂಬತ್ತು ಕಿಲೋಮೀಟರ್, ರನ್ನಿಂಗ್ ನಲವತ್ತೆರಡು ಕಿಲೋಮೀಟರ್. ಇದನ್ನು ಹದಿನೈ ಹದಿನಾರರಿಂದ ಹದಿನೇಳು ಗಂಟೆಯಲ್ಲಿ ಮಾಡಬೇಕು. ನಾನು ಹದಿನಾಲ್ಕು ಗಂಟೆಯಲ್ಲಿ ಮುಗಿಸಿ ಈ ಬರು ಬಿರುದು Ironman ಪದಕವನ್ನು ಗೆದ್ದಿದ್ದೇನೆ.
ಇವರು Mangaluru ಇನ ಕ್ಯಾನ್ಸರ್ ತಜ್ಞ ಡಾಕ್ಟರ್ ಗುರುಪ್ರಸಾದ್ ಭಟ್. Italy ಯಲ್ಲಿ ನಡೆದ ಜಗತ್ತಿನ ಅತ್ಯಂತ ಕಠಿಣ ಏಕದಿನ ಕ್ರೀಡಾಕೂಟ ಎಂದು ಪರಿಗಣಿಸಲ್ಪಡುವ ಟ್ರಯಥ್ಲಾನ್ನಲ್ಲಿ ಭಾಗವಹಿಸಿ ಪದಕ ಗೆಲ್ಲುವ ಮೂಲಕ ಇವರು Ironman ಆಗಿ ಹೊರಹೊಮ್ಮಿದ್ದಾರೆ.
ಇದು ಯಾರು ಬೆಟರ್ ಅಂದರೆ ರನ್ನರ್ ಬೆಟರಾ, ಸ್ವಿಮ್ಮರ್ ಬೆಟರಾ, ಸೈಕ್ಲಿಸ್ಟ್ ಬೆಟರಾ ಅಂತ ನೋಡಲಿಕ್ಕೆ ಆದ ಕಾಂಪಿಟಿಷನ್, ಒಂದು ದಿನದ ಕಾಂಪಿಟಿಷನ್. ಇದು ಲೋಕದಲ್ಲಿ one of the toughest single day sport ಅಂತ ನಾವು ಹೇಳ್ತೇವೆ.
ಟ್ರಯಥ್ಲಾನ್ ಸ್ಪರ್ಧೆ ಅಡ್ರಿಯಾಟಿಕ್ ಸಮುದ್ರದಲ್ಲಿ ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ಈಜು ಮತ್ತು ನೂರ ಎಂಟು ಕಿಲೋಮೀಟರ್ ಸೈಕ್ಲಿಂಗ್ ಹಾಗೂ ನಲವತ್ತೆರಡು ಕಿಲೋಮೀಟರ್ ಓಟವನ್ನು ಒಳಗೊಂಡಿತ್ತು. ಹದಿನಾರು ಗಂಟೆಯಲ್ಲಿ ಈ ಎಲ್ಲವನ್ನ ಯಶಸ್ವಿಯಾಗಿ ಪೂರ್ತಿಗೊಳಿಸಿದ್ದೇನೆ. ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ಈಜನ್ನ ಒಂದು ಗಂಟೆ ಇಪ್ಪತ್ತೈದು ನಿಮಿಷದಲ್ಲಿ, ನೂರೆಂಬತ್ತು ಕಿಲೋಮೀಟರ್ ಸೈಕ್ಲಿಂಗನ್ನು ಆರು ಗಂಟೆ ಐವತ್ತೈದು ನಿಮಿಷದಲ್ಲಿ ಹಾಗೂ ನಲವತ್ತೆರಡು ಪಾಯಿಂಟ್ ಎರಡು ಕಿಲೋಮೀಟರ್ ಓಟವನ್ನು ಐದು ಗಂಟೆ ಹತ್ತು ನಿಮಿಷದಲ್ಲಿ ತಲುಪಿದ್ದೇನೆ. ಈ ಸ್ಪರ್ಧೆಯಲ್ಲಿ ಒಟ್ಟು ಎರಡು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಮಂದಿ ಭಾಗವಹಿಸಿದ್ದರು ಎಂದರು ಡಾಕ್ಟರ್ ಗುರುಪ್ರಸಾದ್ ಭಟ್.
ದೇಶದಲ್ಲಿ ಇದ್ದಾರೆ ರಫ್ಲಿ ಐನೂರಿಂದ ಒಂದು ಸಾವಿರ ಜನ ಇದ್ದಾರೆ, ಬಟ್ Mangaluru ಇಂದ ಯಾರಿಲ್ಲ. ಜಾಸ್ತಿ ಜನ ಬರಲಿ. ಇದು ಸಿಂಪಲ್, Mangaluru ಇನವರಿಗೆ ಇದು ಸಿಂಪಲ್ ಆಗುತ್ತೆ. ಯಾಕಂದ್ರೆ ಸ್ವಿಮ್ಮಿಂಗ್ ಸಮುದ್ರದಲ್ಲಿ ತಣ್ಣೀರು ಬಾವಿ ಇದೆ. ಸೈಕ್ಲಿಂಗ್ ಇಲ್ಲಿಂದ ನೀವು ಬೇಕಿದ್ರೆ ಹೆಬ್ರಿ ತನಕ ಹೋದರೂ ಇನ್ನೂರು ಕಿಲೋಮೀಟರ್ ಆಗುತ್ತೆ, ಇಲ್ಲಿಂದ ಕುಂದಾಪುರ ತನಕ ಹೋದರೂ ಇನ್ನೂರು ಕಿಲೋಮೀಟರ್ ಆಗುತ್ತೆ. ರನ್ನಿಂಗ್ ನಲ್ವತ್ತೆರಡು ಕಿಲೋಮೀಟರ್, ಇಲ್ಲಿಂದ ನೀವು ತಣ್ಣೀರು ಬಾವಿಗೆ ಎರಡು ಲೂಪ್ ಮಾಡಿದರೆ ನಿಮಗೆ ನಲ್ವತ್ತೆರಡು ಕಿಲೋಮೀಟರ್ ಆಗ್ತದೆ. ಸೊ ರನ್ನಿಂಗ್ ನಿಮಗೆ ಫೆಸಿಲಿಟಿ ಇದೆ, ಟ್ರೈ ಮಾಡಿ ಅಂತ ಹೇಳ್ತೇವೆ.
ಈ ಸ್ಪರ್ಧೆಗೆ ಸಿದ್ಧರಾಗಲು ಹನ್ನೆರಡು ತಿಂಗಳ ಕಠಿಣ ಪರಿಶ್ರಮ ನಡೆಸಿದ್ದ ಕುರಿತು ಅವರು ಹೇಳಿದ್ದು ಹೀಗೆ.
ಸೊ ನನಗೆ ರನ್ನಿಂಗ್ ಮತ್ತು ಸೈಕ್ಲಿಂಗ್ ಮೊದಲಿಂದಲೂ ಬರ್ತಾಯಿತ್ತು. ಅದು ಎಲ್ಲರಿಗೂ ಬರ್ತದೆ. Mangaluru ಇನವರಿಗೆ ರನ್ನಿಂಗ್ ಅಂತೂ ಬಂದೇ ಬರ್ತದೆ, ಸೈಕ್ಲಿಂಗ್ನ ಬಂದೇ ಬರ್ತದೆ. ಬಟ್ ಸ್ವಿಮ್ಮಿಂಗ್ ನಂಗೆ ಬರ್ತಿರಲಿಲ್ಲ. Because ಚಿಕ್ಕ ಇರುವಾಗ ಅಮ್ಮ ಹೇಳ್ತಿದ್ರು ಭಯ, ಅಲ್ಲಿ ಹೋಗಬೇಡ, ಸಮುದ್ರ ಹತ್ರ ಹೋಗಬೇಡ ಅಂತ. ಬಟ್ ಯಾ ಓವರ್ ಟೈಮ್ ಲಾ ಜಾನ್ವರಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಅಲೋಷಿಯಸ್ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ನಾನು ಎಣ್ಸಿ ಓಕೆ ನಾನೀಗ ಸ್ವಿಮ್ಮಿಂಗ್ ಕಲಿತೇನೆ ಅಂತ. ಜಾನ್ವರಿಯಿಂದ ಮಾರ್ಚ್ ತನಕ, ಜಾನ್ವರಿ ಫೆಬ್ರವರಿ ಮಾರ್ಚ್ ಕಂಟಿನ್ಯೂಸ್ ತೊಂಬತ್ತು ದಿನ, ವೆನೆಸ್ಡೇ ಒಂದಿನ ಬ್ರೇಕ್ ಕೊಟ್ಟು ಆಲ್ಮೋಸ್ಟ್ ಕಂಟಿನ್ಯೂಸ್ ನಾನು ಸ್ವಿಮ್ಮಿಂಗ್ ಮಾಡಿದ್ದೆ. ಆ ಮೂರು ತಿಂಗಳಲ್ಲಿ ನನಗೆ ಸ್ವಿಮ್ಮಿಂಗ್ನ ಕಾನ್ಫಿಡೆನ್ಸ್ ಬಂತು. ಸೊ ಇದರಲ್ಲಿ ನಮಗೆ ವಾರದಲ್ಲಿ ಹದಿನೈದರಿಂದ ಹದಿನಾರು ಗಂಟೆ ಪ್ರಾಕ್ಟೀಸ್ ಬೇಕೇ ಬೇಕಾಗುತ್ತೆ. ನಮ್ಮ ಪ್ರೊಫೆಷ್ನಲ್ ಪ್ರಾಕ್ಟೀಸ್ ಬಿಟ್ಟು ಈ ರನ್ನಿಂಗ್, ಸ್ವಿಮ್ಮಿಂಗ್, ಸೈಕ್ಲಿಂಗ್. ಸೊ ವಾರದಲ್ಲಿ ಮೂರು ದಿನ ಸ್ವಿಮ್ಮಿಂಗ್ ಇರ್ತದೆ.
ಮಿನಿಮಮ್ ಏಳು ಕಿಲೋಮೀಟರ್ ನಾನು ಸ್ವಿಮ್ಮಿಂಗ್ ಮಾಡ್ತಿದ್ದೆ ಒಂದು ವಾರದಲ್ಲಿ. Then cycling ಬರ್ತಿತ್ತು. ವಾರದಲ್ಲಿ ನೂರ ಐವತ್ತರಿಂದ ನೂರ ಎಂಬತ್ತು ಕಿಲೋಮೀಟರ್ ಮಿನಿಮಮ್ ಸೈಕ್ಲಿಂಗ್ ಮಾಡ್ತಿದ್ದೆ. ಅದು sat Sunday long distance cycling ಬರ್ತದೆ ಐದರಿಂದ ಆರು ಗಂಟೆ. ರನ್ನಿಂಗ್ ವಾರದಲ್ಲಿ ಮಿನಿಮಮ್ ಒಂದು ಅರ್ ಅರವತ್ತು ಕಿಲೋಮೀಟ್ರ್ ಮಾಡ್ತಿದ್ದೆ. ಸೊ ಅದು ಸ್ಯಾಟರ್ಡೇ ನಮ್ಮದು ಲಾಂಗ್ ಡಿಸ್ಟೆನ್ಸ್ ಸೈಕ್ಲಿಂಗ್ ಬರ್ ರನ್ನಿಂಗ್ ಬರ್ತಿತ್ತು. ಸೊ ಆಗ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಮಾಡ್ತಿತ್ತು. ವಾರದ ಬಾಕಿದ ದಿನ ಶಾರ್ಟ್ ಡಿಸ್ಟೆನ್ಸ್ ಮಾಡ್ತಿದ್ದೆವು. ಅದು ಬೇರೆ ಬೇರೆ ಥರದ ರನ್ನಿಂಗ್ ಇರ್ತದೆ. ರನ್ನಿಂಗಲ್ಲಿ ಬರೀ ಲಾಂಗ್ ಡಿಸ್ಟೆನ್ಸ್ ಮಾತ್ರ ಅಲ್ಲ, ಕೆಲವೊಮ್ಮೆ ಗುಡ್ಡೆ ಓಡುವ ರನ್ನಿಂಗ್ ಇದೆ, ಕೆಲವೊಮ್ಮೆ ಸ್ಪ್ರಿಂಟ್ ಇದೆ, ನಾವು ಫಾಸ್ಟ್ ಹಂಡ್ರೆಡ್ ಮೀಟರ್ ಸ್ಪ್ರಿಂಟ್ ಇದೆ, ಕೆಲವೊಮ್ಮೆ ಟ್ರೇಲ್ ರನ್ನಿಂಗ್ ಇರ್ತದೆ, ಕೆಲವೊಮ್ಮೆ ನಮ್ಮ ಇದು ಮಂಗಳ ಸ್ಟೇಡಿಯಮಲ್ಲಿ ಫ್ಲ್ಯಾಟ್ ಗ್ರೌಂಡ್ ರನ್ನಿಂಗ್ ಇರ್ತದೆ. ಸೊ ರನ್ನಿಂಗಲ್ಲಿ ತುಂಬ ಥರದ ರನ್ನಿಂಗ್ ಇದೆ. ಹಾಗೆ ಸೈಕ್ಲಿಂಗಲ್ಲಿ ಸಹ ಹಾಗೆ. ಸೈಕ್ಲಿಂಗಲ್ಲಿ ಮಳೆಗಾಲದಲ್ಲಿ ಇಂಡೋರ್ ಸೈಕ್ಲಿಂಗ್ ಬರ್ತದೆ, ಅದರಲ್ಲಿ ನಾವು ಪವರ್ ಬೇಸ್ಡ್ ಎಷ್ಟು ಪವರಲ್ಲಿ ಹೋಗ್ತೇವೆ ಅಂತ. But most of this practice in zone two, ಅಂದರೆ ನಮ್ಮ ಹಾರ್ಟ್ ರೇಟ್ ನಾವು ಹೇಳ್ತೇವೆ ನೂರ ಇಪ್ಪತ್ತರಿಂದ ನೂರ ಐವತ್ತರ ಒಳಗೆ ಆ ಮೇಂಟೈನ್ ಮಾಡ್ತಾ ಹಾರ್ಟ್ ರೇಟಲ್ಲಿ ಮೇಂಟೈನ್ ಮಾಡ್ತಾ ನಾವು ಆ ಏರೋಬಿಕ್ ಕೆಪಾಸಿಟಿಯನ್ನು ಇಂಪ್ರೂವ್ ಮಾಡ್ತೇವೆ.
Ironman ಆಗಿರೋದು ಜೀವನದ ಅತ್ಯಂತ ಅವಿಸ್ಮರಣೀಯ ಕ್ಷಣ. ಶಿಕ್ಷಣ ಕ್ಷೇತ್ರದಲ್ಲಿ Mangaluru ಇನ ಜನರು ಸಾಧನೆ ಮಾಡುವಂತೆ ಕ್ರೀಡಾ ಕ್ಷೇತ್ರದಲ್ಲೂ ಸಾಧನೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಈ ಕಠಿಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕ ಗೆದ್ದಿದ್ದೇನೆ. Mangaluru ಇನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯತ್ತ ಆಕರ್ಷಿತರಾಗಬೇಕಿದೆ ಎಂದು ಹೇಳಿದ್ರು ಡಾಕ್ಟರ್ ಗುರುಪ್ರಸಾದ್ ಭಟ್.
ಸೊ ಇದನ್ನು ಕಾಂಪಿಟಿಷನ್ ನಾವು Ironman ಅಂತ ಹೇಳ್ತೇವೆ. ಇದು ಮೂರು ಮಾಡಿದರೆ Ironman. ಇದು ಯಾಕೆ ಮಾಡಿದೆ ಅಂದರೆ Mangaluru ಲ್ಲಿ ಸಪ್ರೇಟಾಗಿ ಮಾಡೋರಿದ್ದಾರೆ, ಮೂರನ್ನು ಒಟ್ಟಿಗೆ ಮಾಡಿ ಮಾಡೋರಿಲ್ಲ. ಇದು ಒಂದು ಒಲಿಂಪಿಕ್ ಇವೆಂಟ್, ಇದರಲ್ಲಿ short distance is Olympic event. ಈ ರೀತಿ ಮಾಡಿ ಅಟ್ಲೀಸ್ಟ್ Mangaluru ಲ್ಲಿಯೂ ಒಲಿಂಪಿಕ್ ಮೆಡಲ್ಸ್ ಬರ್ಬೋದು. ಯಾಕಂದ್ರೆ Mangaluru ಇನ ಅಲೆ, Mangaluru ಇನ ರೋಡ್ಸ್, Mangaluru ಇನ swim and cycle and run ಮೂರು ಮಾಡಿದವರಿಗೆ ಲೋಕದ ಯಾವುದೇ ಭಾಗದಲ್ಲಿ ಆರಾಮಾಗಿ ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಸೊ Mangaluru ಇಂದಲೂ ಒಲಿಂಪಿಕ್ ಮೆಡಲ್ಸ್ ಬರ್ಬೋದು ಈ ಕಾಂಪಿಟೇಷನಲ್ಲಿ, ಟ್ರಯಥ್ಲಾನ್ ಕಾಂಪಿಟೇಷನ್ಸಲ್ಲಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.